ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ. ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ. ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿಪ ಸತ್ಯಾವತಾರ. ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವು.
ಚುನಾವಣೆ 2024, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಬಳ್ಳಾರಿ ಮತದಾನ ಜಾಗೃತಿ ಅಭಿಯಾನದ ಅಂಗವಾಗಿ ಆಯೋಜನೆ ಮಾಡಿರುವ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಈ ವೇದಿಕೆ ಕಾರ್ಯಕ್ರಮವನ್ನು ಜಿಲ್ಲಾ ಪಂಚಾಯತ್ ಬಳ್ಳಾರಿ ಅವರನ್ನು ಸಹ ನಾನು ವೇದಿಕೆಗೆ ಸಗೌರವಪೂರ್ವಕವಾಗಿ ಆಹ್ವಾನಿಸುತ್ತಿದ್ದೇನೆ. ಶ್ರೀ ಎನ್ ಹೇಮಂತ್, ಮಾನ್ಯ ಸಹಾಯಕ ಆಯುಕ್ತರು ಬಳ್ಳಾರಿ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು. ಶ್ರೀ SKR Jilani Basha, Ballari ಜಿಲ್ಲಾ ಕಲಾಕ್ಷೇತ್ರದ ಚುನಾವಣಾ ರಾಯಭಾರಿಗಳಾಗಿ ಅವರ ಆಯ್ಕೆ ಇವರಲ್ಲಿ ನಾನು ವಿನಂತಿಸ್ತಾ ಇದ್ದೇನೆ.
ಈ ದೇಶದ ಶಕ್ತಿಯು ಮತದಾನ ಮಾಡಬೇಕು, ಮತದಾನ ಮಾಡಬೇಕು, ದಾನ ಮಾಡಬೇಕು. ನಮ್ಮ ಓಟು ಬಲು ಗ್ರೇಟು, ನವ ಭಾರತವ ಅರಳಿಸೋ ಬೇರುಗಳು. ತಾಯಿಯ ಕರುಳಿದ್ದರೆ ಬೆಳೆವೆವು ನಿತ್ಯವೂ, ದೇಶದ ಬಳ್ಳಿದ್ದರೆ ಬೆಳೆಯುವುದು ಸಸ್ಯವು. ಉತ್ತಮ ಬದುಕಿಗೆ ಆನಂದಕ್ಕೆ ಸುಸ್ಥಿರ ಸರ್ಕಾರ ಬೇಕಿದೆ. ಮನೆ ಮನ ಏಳಿಗೆ ಆನಂದಕ್ಕೆ ಮತ ಯಾಚಿಸು ನೀ ಜೀವಿ ಮತದಾನ ಮಾಡಬೇಕು. ಮತದಾನ ಮಾಡೋಣ ನಾವೆಲ್ಲರೂ ನಮ್ಮ ದೇಶಕ್ಕಾಗಿ. ಜನಮತವೇ ಬೇಕಿದೆ. ಊರಿಗೆ ಹೊರಟರೆ ಈ ಕ್ಷಣ ತಡೆ, ಊರಿಗೆ ಹೊಂಟರೆ ಮತ ಒತ್ತಿ ನಡೆ. ವೃದ್ಧರು, ಅಶಕ್ತರು, ವಿಕಲ, ನವ ಭಾರತವ ಅರಳಿಸೋ ಬೇರುಗಳು. ಮತದಾನ ಮಾಡಬೇಕು ಪ್ರಭು, ಮತದಾನ ಮಾಡಬೇಕು, ಮತದಾನ.
ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಹಾಜರಾಗಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು.